ಶಿವಮೊಗ್ಗ ಜಿಲ್ಲೆಯ ಒಂದು ಸುಂದರ ಹಳ್ಳಿ. ನೀರು ಹೊಲಗಳಲ್ಲಿ ಹರಿದು ಹೋಗುವ ತೊರೆಗಳು, ಹಸಿರು ಹೊಲಗಳು, ಹಕ್ಕಿಗಳ ಚಿಲಿಪಿಲಿಯ ಧ್ವನಿ ಇವೆಲ್ಲವೂ ಈ ಹಳ್ಳಿಯನ್ನು ಇನ್ನಷ್ಟು ಮಧುರಗೊಳಿಸುತ್ತವೆ. ಈ ಹಳ್ಳಿಯಲ್ಲಿಯೇ ವಾಸಿಸುತ್ತಿದ್ದನು ವಿಜಯ್ ಒಬ್ಬ ಸಾಧಾರಣ ಹುಡುಗ. ಅವನಿಗೆ ರೈತ ಜೀವನದ ಮೇಲೆಯೇ ಹೆಚ್ಚು ಅಭಿಮಾನ ಇದೆ. ಹಳ್ಳಿಯಲ್ಲಿ ಸೌಮ್ಯ ಎಂಬ ಹುಡುಗಿಯೂ ವಾಸವಿತ್ತು. ನಗರದ ಕಾಲೇಜಿನಲ್ಲಿ ಓದುತ್ತಿದ್ದ ಈಕೆ ನಾಡಿನ ಸಂಸ್ಕೃತಿಯನ್ನು ಪ್ರೀತಿಸುವ ಹುಡುಗಿ. ಬಾಲ್ಯದಲ್ಲಿಯೇ ಸೌಮ್ಯ ಮತ್ತು ವಿಜಯ್ ಒಟ್ಟಿಗೆ ಆಟವಾಡಿ ಓದಿ ಬೆಳೆದವರು. ಆದರೆ ಕಾಲ ಕಳೆದಂತೆ ಅವರ ಸ್ನೇಹವು ಒಂದು ಮಧುರ ಪ್ರೀತಿಯ ಪರಿವರ್ತನೆಗೆ ಒಳಗಾಯಿತು. ಸೌಮ್ಯ ಬೆಂಗಳೂರಿನಲ್ಲಿದ್ದ ಕಾಲೇಜಿನಿಂದ ಒಂದು ತಿಂಗಳ ರಜೆಗೆ ಹಳ್ಳಿಗೆ ಬಂದು ತನ್ನ ಬಾಲ್ಯದ ಗೆಳೆಯರನ್ನು ಭೇಟಿಯಾಗುವುದಕ್ಕಾಗಿ ನಿರ್ಧರಿಸುತ್ತಾಳೆ. ವಿಜಯನ ಮನೆಯಲ್ಲಿ ಹೋಗಿ ಭೇಟಿಯಾಗಲು ತಯಾರಾಗಿದ್ದಳು. ವಿಜಯ್ ಎಲ್ಲಿ ಇದ್ದೀಯಾ, ನಾನು ಬಂದಿದ್ದೇನೆ ಎಂದು ಸೌಮ್ಯ ಕೂಗಿದಾಗ ಅವನು ಹೊಲದಲ್ಲಿ ಕೃಷಿ ಕೆಲಸದಲ್ಲಿ ತೊಡಗಿಸಿಕೊಂಡಿದ್ದನು. ಕಳೆಯುತ್ತಿರುವ ಕಬ್ಬು. ಸೌಮ್ಯನ ಆವಾಜು ಕೇಳಿ ತಕ್ಷಣ ತಿರುಗಿದ ಸೌಮ್ಯ, ಎಷ್ಟು ದಿನಗಳಾದವು, ನೀನು ಹಳ್ಳಿ ಮರ್ತೆ ಹೋಗಿದ್ದೀಯಾ, ನನಗೆ ಇಲ್ಲಿಗೆ ಬರೋದು ತಡವಾಗುತ್ತೆ ಅಷ್ಟೇ, ಆದರೆ ಹಳ್ಳಿಯ ಹಸಿರು ವಾತಾವರಣ ಮಾತ್ರ ಯಾವಾಗಲೂ ಹತ್ತಿರವಾಗಿರುತ್ತೆ. ಅದರಂತೆ ಇಬ್ಬರೂ ಬಾಲ್ಯದ ನೆನಪುಗಳನ್ನೇ ಚರ್ಚಿಸುತ್ತಾ ಹೊತ್ತು ಕಳೆದರು. ಆದರೆ ಈ ಭೇಟಿಯಲ್ಲೇ ಅವರಿಬ್ಬರ ನಡುವಿನ ಸಂಬಂಧ ಒಂದು ಹೊಸ ಪರಿವರ್ತನೆ ಹೊಂದುತ್ತದೆ. ಸೌಮ್ಯಗೆ ವಿಜಯ್ ಮೇಲೆ ಒಂದು ವಿಭಿನ್ನ ಭಾವನೆ ಮೂಡುತ್ತದೆ. ಅದೇ ಭಾವನೆ ವಿಜಯನಲ್ಲಿಯೂ ಹುಟ್ಟಿದರೂ ಅದನ್ನು ತೋರಿಸಿಕೊಳ್ಳದೆ ಅವನು ಹಿಂಜರಿಯುತ್ತಿದ್ದ. ಸೌಮ್ಯ ನಿಧಾನವಾಗಿ ತನ್ನ ಹೃದಯದ ಭಾವನೆಗಳನ್ನು ಅರಿತುಕೊಳ್ಳುತ್ತಾಳೆ. ಆದರೆ ವಿಜಯ್ ಇದನ್ನು ಎಚ್ಚೆತ್ತು ವ್ಯಕ್ತಪಡಿಸುತ್ತಿರಲಿಲ್ಲ. ಇದರಿಂದಾಗಿ ಸೌಮ್ಯ ಬೇಸರಗೊಂಡಳು. ಒಂದು ದಿನ ಸೌಮ್ಯ ತೋಟದ ಹತ್ತಿರ ಹಾದು ಹೋಗುತ್ತಿದ್ದಾಗ ವಿಜಯನಿಗೆ ಮನಸ್ಸು ಹೇಳಬೇಕೆಂಬ ನಿರ್ಧಾರ ತೆಗೆದುಕೊಳ್ಳುತ್ತಾಳೆ. ವಿಜಯ್, ನಿನಗೆ ನಾನು ಒಬ್ಬ ಸ್ನೇಹಿತೆಯಾಗಿರಬಹುದು, ಆದರೆ ನಾನು ನಿನ್ನನ್ನು ಇನ್ನೂ ಹತ್ತಿರದಿಂದ ಪ್ರೀತಿಸುತ್ತೇನೆ. ಈ ಮಾತು ಕೇಳಿ ನಾನು ನಿನ್ನೊಂದಿಗೆ ನನ್ನ ಜೀವನವನ್ನು ಕಳೆಯಲು ಬಯಸುತ್ತೇನೆ. ವಿಜಯ್ ಈ ಮಾತು ಕೇಳಿ ಕೆಲ ಹೊತ್ತು ನಿಶ್ಶಬ್ದನಾಗುತ್ತಾನೆ. ಈತನಿಗೆ ಸೌಮ್ಯನನ್ನು ಪ್ರೀತಿಸುವ ತೀವ್ರ ಹಂಬಲವಿದ್ದರೂ ತನ್ನ ಕುಟುಂಬದ ಹೊಣೆಯನ್ನು ಹೊತ್ತುಕೊಳ್ಳಬೇಕೆಂಬ ಭಾವನೆಯೂ ಇತ್ತು. ಸೌಮ್ಯ, ನಾನು ನಿನ್ನನ್ನು ಪ್ರೀತಿಸುತ್ತೇನೆ. ಆದರೆ ನನ್ನ ಬದುಕು ಈ ಹೊಲ, ಕೃಷಿ, ನಮ್ಮ ಮನೆ ಇವೆಲ್ಲವನ್ನೇ ಸುತ್ತು ತಿಳಿದುಕೊಳ್ಳಬೇಕು. ನಿನಗೆ ನಗರ ಜೀವನ ಬೇಕಾದರೆ ನಾನು ತಕ್ಕುವವನಲ್ಲ. ಈ ಮಾತು ಕೇಳಿ ಸೌಮ್ಯ ಸ್ವಲ್ಪ ಆಘಾತಗೊಂಡಳು. ಆದರೆ ತಕ್ಷಣವೇ ಅವಳು ಉತ್ತರಿಸಿದಳು. ನಾನು ಬದುಕನ್ನು ನಿನ್ನೊಂದಿಗೆ ಹೇಗಾದರೂ ನಡೆಸುತ್ತೇನೆ. ನನಗೆ ಇಲ್ಲಿಯ ಪರಿಸರ ಬೇಕು, ನೀನು ಬೇಕು. ಇನ್ನೊಂದು ಮಾತು ಹೇಳಲು ವಿಜಯ್ ತನ್ನ ಪ್ರೀತಿಯನ್ನು ಒಪ್ಪಿಕೊಂಡು ಅವಳ ಹತ್ತಿರಕ್ಕೆ ಬಂದಂತೆ ಒಮ್ಮೆ ಗಾಳಿಯಲ್ಲಿ ಹಾರಿದ ಹೂವಿನಂತೆ ನಗುತ್ತಾನೆ. ಹಳ್ಳಿಯಲ್ಲಿನ ಬೆಳವಣಿಗೆಯ ಪ್ರೀತಿ ಹುರಿದಂತೆ ಸಾಗುತ್ತಿತ್ತು. ಆದರೆ ಸೌಮ್ಯನ ಮನೆಯವರು ಇಷ್ಟವಿರಲಿಲ್ಲ. ಅವರಿಗೋಸ್ಕರ ಮದುವೆ ನಗರದಲ್ಲಿ ಮಾಡಬೇಕು, ಅದು ಬಹುದೊಡ್ಡ ಆಚರಣೆಯೊಂದಿಗೆ. ಇದರಿಂದಾಗಿ ಎರಡೂ ಮನೆಯಲ್ಲಿ ಒತ್ತಡಗಳು ಹೆಚ್ಚಾದವು. ಸೌಮ್ಯನ ಪೋಷಕರು ವಿಜಯನನ್ನು ಕರೆದೊಯ್ಯುವ ಪ್ರಯತ್ನ ಮಾಡಿದರು. ಆದರೆ ಸೌಮ್ಯ ಇದಕ್ಕೆ ಒಪ್ಪಲಿಲ್ಲ. ಅವಳು ತನ್ನ ಪೋಷಕರಿಗೆ ತಾನು ಹಳ್ಳಿಯಲ್ಲಿಯೇ ಉಳಿಯುವುದಾಗಿ ತಿಳಿಸಿದಳು. ಹಲವು ದಿನಗಳ ತಕರಾರುಗಳ ಬಳಿಕ ಕುಟುಂಬದವರಿಗೂ ಇವರ ಪ್ರೀತಿ ಮೇಲಿನ ಪ್ರಾಮಾಣಿಕತೆ ಸ್ಪಷ್ಟವಾಯಿತು. ಅಂತೆಯೇ ಹಳ್ಳಿಯ ಅಂಗಳದಲ್ಲಿ ಸೌಮ್ಯ ಮತ್ತು ವಿಜಯ ಅವರ ಮದುವೆಯ ಕಹಳೆಗಳು ಮೊಳಗಿದವು. ಸುತ್ತಮುತ್ತಲಿನ ಊರಿನ ಜನತೆ, ಸ್ನೇಹಿತರು, ಕುಟುಂಬದವರು ಕೂಡಿದ್ದ ರಂಗೋಲಿ ತುಂಬಿದ ಮಂಟಪದಲ್ಲಿ ಪ್ರೀತಿ ಒಂದು ನಂಬಿಕೆಯ ಸಂಗತಿ ಎಂದು ತೋರಿಸುತ್ತಾ ಅವರು ಹೊಸ ಜೀವನಕ್ಕೆ ಕಾಲಿಟ್ಟರು. ಸೌಮ್ಯ ನಗರ ಜೀವನವನ್ನು ತೊರೆದು ಹಳ್ಳಿಯಲ್ಲಿ ವಿಜಯನ ಜೊತೆ ಕೃಷಿ ಜೀವನವನ್ನು ಅರಿತುಕೊಳ್ಳುತ್ತಾಳೆ. ಅವಳು ಹಳ್ಳಿಯ ಮಕ್ಕಳಿಗೆ ವಿದ್ಯಾಭ್ಯಾಸ ನೀಡಲು ಪ್ರಾರಂಭಿಸುತ್ತಾಳೆ. ವಿಜಯನ ಕುಟುಂಬವೂ ಸಂತೋಷದಿಂದ ಸ್ವೀಕರಿಸುತ್ತದೆ. ಒಮ್ಮೆ ಪ್ರೀತಿಯ ಹಂಬಲ ಎಂದರೆ ದುರ್ಬಲತೆ ಎಂದುಕೊಂಡಿದ್ದ ವಿಜಯ ಈಗ ಅದನ್ನು ಜೀವನದ ಶಕ್ತಿ ಎಂದು ಅರಿತುಕೊಳ್ಳುತ್ತಾನೆ. ನನ್ನ ಪ್ರೀತಿಗೆ ಸೌಮ್ಯ ಜೀವ ಕೊಟ್ಟಳು. ಈಗ ನನ್ನ ಜೀವನವೇ ಆಕೆಯ ಕನಸು ನನಸು ಮಾಡುವಲ್ಲಿ ಕಳೆಯಬೇಕು ಎಂದು ತಾನೇ ತಾನಾಗೇ ಹೇಳಿಕೊಂಡು ನಗುತ್ತಾನೆ. ಆಗ ಸೌಮ್ಯ ಬಂದು ನೀನು ಏನೋ ಮನಸಾರೆ ಯೋಚಿಸುತ್ತಿದ್ದೀಯ ಎಂದು ಕೇಳಿದಳು. ನಿನ್ನ ಬಗ್ಗೆ, ನನ್ನ ಪ್ರೀತಿಯ ಬಗ್ಗೆ ಎಂದು ವಿಜಯ್ ಹೇಳಿದಾಗ ಇಬ್ಬರೂ ಪರಸ್ಪರ ಚಂದನದ ಗಂಧದ ಹಸಿರಿನಲ್ಲಿ ತಲೆಬಾಗಿದರು. ಹೀಗೆ ಪ್ರೀತಿ ಒಂದು ಹಳ್ಳಿ ಬಾಳನ್ನು ಬದಲಾಯಿಸಿ ನಂಬಿಕೆ, ತ್ಯಾಗ ಮತ್ತು ನಿಜವಾದ ಹೃದಯ ಸ್ನೇಹವನ್ನು ತೋರಿಸಿದ ಕಥೆ.